ಇತ್ತೀಚೆಗೆ ಕಲ್ಬುರ್ಗಿಯಲ್ಲಿ ಕಂಡು ಕೇಳರಿಯದಂತಹ ಸುದ್ದಿಗಳು ದೃಶ್ಯ ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕಾ ಮಾಧ್ಯಮಗಳಲ್ಲಿ ಇಡೀ ರಾಜ್ಯದ ತುಂಬೆಲ್ಲ ಮತ್ತು ದೇಶದ ತುಂಬೆಲ್ಲ ವ್ಯಾಪಕ ಪ್ರಚಾರವನ್ನು ಇದೆ ಕಲ್ಬುರ್ಗಿ ಶರಣರ ಸಂತರ ನಾಡು ಸೂಫಿ ಸಂತರ ಬೀಡು ಅನ್ನುವಂತಹ ಅನೇಕ ವಿಚಾರಗಳನ್ನು ನಾವು ಕೇಳ್ತಾ ಇದ್ದೀವಿ ಇಂತಹ ಸೂಫಿ ಸಂತ ಶರಣರ ನಾಡಿನಲ್ಲಿ ಸಮಾಜ ಸೇವೆಯ ಮುಖವಾಡವನ್ನು ಹೊತ್ಕೊಂಡು ಸಂವಿಧಾನ ರಕ್ಷಕರು ಅಂತ ಹೇಳಿ ಡಿ ಎಲ್ ಟಿ ಅನ್ನುವಂಥ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿ ಹಗಲು ದರೋಡೆಗೆ ಇವತ್ತು ಕಲಬುರಗಿಯಲ್ಲಿ ಇಳಿದಿದ್ದಾರೆ ಅದು ಲ್ಯಾಂಡ್ ಮಾಫಿಯಾ ಇರಬಹುದು ಮತ್ತು ಇನ್ನೂ ವಸೂಲಿ ಬಾಜಿ ಇರಬಹುದು ಅದರಲ್ಲೆಲ್ಲವೂ ಕೂಡ ದುಷ್ಕೃತ್ಯದಲ್ಲಿ ಭಾಗಿಯಾಗಿ ಇವತ್ತು ಇದ್ದಾರೆ ಕಳೆದ ಇಪ್ಪತ್ತೆಂಟನೇ ತಾರೀಕು ಒಬ್ಬ ಉದ್ಯಮಿಯನ್ನು ಗನ್ನಿಟ್ಟು ಬೆದರಿಸಿ ಹಣ ವಸೂಲಿ ಮಾಡಿದ್ದಾರೆ ಅನ್ನುವಂಥದ್ದು ಸುದ್ದಿ ಮಾಧ್ಯಮದಿಂದ ತಿಳಿದು ಬಂದಿದೆ ಆ ಪ್ರಕರಣದಲ್ಲಿ ಸುಮಾರು ಎಂಟು ಜನರ ಮೇಲೆ ಎಫ್ ಆಗಿದೆ ಇಲ್ಲಿಯವರೆಗೂ ಕೂಡ ಅದರ ತನಿಖೆಗೆ ಸಿ ಪಿ ಐ ಶಕೀಲ್ ಅಂಗಡಿಯವರು ಮುಂದಾಗಿಲ್ಲ ನಮಗೆ ಅನುಮಾನ ಇದೆ ಈ ಎಲ್ಲ ಪ್ರಕರಣಗಳನ್ನು ಮುಚ್ಚಲಿಕ್ಕೆ ಏನೋ ಡೀಲ್ ಆಗಿದೆ ಅನ್ನುವಂಥದ್ದಿದೆ ಪೊಲೀಸ್ ಕಮಿಷನರ್ ಇದನ್ನು ಸಂಪೂರ್ಣವಾಗಿ ತನಿಖೆಗೊಳಪಡಿಸಿದಾಗ ಮಾತ್ರ ಇವತ್ತು ಆ ಸತ್ಯ ಬೈಲಿ ಬೈಲಿಗೆ ಬರಲಿಕ್ಕೆ ಸಾಧ್ಯ ಇದೆ ಕಳೆದ ಮೂರು ದಿನಗಳ ಹಿಂದೆ ರಾಜ್ಯವೇ ಬೆಚ್ಚಿ ಬೀಳಿಸುವಂತಹ ಸುದ್ದಿ ಭಯಾನಕ ಸುದ್ದಿಯನ್ನು ನಾವು ನೋಡಿದ್ದೀವಿ ಅದು ಹನಿ ಕ್ರ್ಯಾಪ್ ಮಹಿಳೆಯನ್ನು ಪೂಜಿಸುವಂತಹ ಆರಾಧಿಸುವಂತಹ ದೇಶ ನಮ್ಮದು ಅಂತಹ ಅಮಾಯಕ ನ್ಯಾಯ ಕೇಳ್ಕೊಂಡು ಬಂದಂತಹ ಯುವತಿಯರನ್ನು ದುಷ್ಕೃತ್ಯಕ್ಕೆ ಬಳಸಿಕೊಂಡು ಮತ್ತು ಅತ್ಯಾಚಾರ ಹೆಸಗಿ ಲಕ್ಷ ಲಕ್ಷ ಹಣ ಲೂಟಿ ಮಾಡಿದಾರಲ್ಲ ಇದು ನಮ್ಮ ಕಲಬುರಗಿ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ವಿಚಾರ ಇದೆ ಹನಿ ಟ್ರ್ಯಾಪ್ ಬಗ್ಗೆ ಅತ್ಯಾಚಾರದ ಬಗ್ಗೆ ಎಫ್ ಐ ಆಗಿದೆ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ ಮೂರ್ನಾಲ್ಕು ಜನರ ಹೆಸರು ಉಲ್ಲೇಖ ಆ ಕಂಪ್ಲೇಂಟ್ನಲ್ಲಿ ಆಗಿದ್ದರೂ ಕೂಡ ಒಬ್ಬನೇ ಒಬ್ಬ ಯುವಕನನ್ನು ಬಂಧಿಸಿ ಕೈ ತೊಳ್ಕೊಂಡಿದ್ದಾರೆ ಇನ್ನುಳಿದವರನ್ನು ಅರೆಸ್ಟ್ ಮಾಡುವ ಗೋಜಿಗೆ ಹೋಗಿಲ್ಲ ಯಾಕೆ ಹೋಗಿಲ್ಲ ಇಲ್ಲಿಯ ಇಲಾಖೆ ಸ್ಪಷ್ಟಪಡಿಸಬೇಕು ಗನ್ ಎಲ್ಲಿಂದ ಬಂತು ಇವು ಉದ್ಯಮಿಗೆ ಬೆದರಿಕೆ ಹಾಕಲಿಕ್ಕೆ ಆ ಯುವತಿಯರೂ ಮೋಸದ ಜಾಲಕ್ಕೆ ಸಿಕ್ಕಾಕ್ಸ್ಲಿಕ್ಕೆ ಯಾರು ಕಾರಣರು ಇವರೆಲ್ಲ ಹೆಸರುಗಳು ಕಂಪ್ಲೇಂಟ್ ಕಾಪಿಯಲ್ಲಿದ್ದರೂ ಕೂಡ ಎಫ್ ಐ ಆರ್ನಲ್ಲಿದ್ದರೂ ಕೂಡ ಆ ಆರೋಪಿಗಳು ರಾಜಾರೋಷವಾಗಿ ಪ್ರೆಸ್ ಮೀಟ್ ಮಾಡಿ ಮತ್ತೊಬ್ಬರಿಗೆ ಧಮಕಿ ಹಾಕ್ತಾ ಇದ್ದಾರೆ ಇದು ಒಬ್ಬ ಆರೋಪಿಯ ಕೆಲಸನ ಇದನ್ನು ನೋಡಿಕೊಂಡು ಪೊಲೀಸ್ ಇಲಾಖೆ ಕಣ್ಣು ಕೂತ್ಕೊಳ್ತಾ ಇದೆಯಾ ಇದು ಅತ್ಯಂತ ಖಂಡನೀಯವಾಗಿರುವಂಥ ವಿಚಾರ ಇದೆ ಸ್ಟ್ರಾಂಗ್ ಮಿನಿಸ್ಟರ್ ಸ್ಟ್ರಿಕ್ಟ್ ಕಮಿಷನರ್ ಪವರ್ಫುಲ್ ಲಾ ಇದ್ದಾಗಿಯೂ ಕೂಡ ನಮ್ಮ ಕಲಬುರಗಿಯ ಯುವತಿಯರಿಗೆ ನ್ಯಾಯ ಸಿಗ್ತಿಲ್ಲ ಅಂದರೆ ಏನು ಸ್ವಾಮಿ ಎಲ್ಲಿ ಹೋಗಬೇಕು ನ್ಯಾಯ ಕೇಳ್ಕೊಂಡವರು ಒಬ್ಬ ಯುವತಿ ಅಭಾಷನ್ ಆಗಿದೆ ಅಂತ ಹೇಳ್ತಾರೆ ಪ್ರೆಗ್ನೆಂಟ್ ಆಗಲಿಕ್ಕೆ ಕಾರಣ ಯಾರು ಮತ್ತು ಅಬಾಷನ್ ಮಾಡಲಿಕ್ಕೆ ಕರ್ಕೊಂಡು ಹೋದವರು ಯಾರು ಯಾವ ಆಸ್ಪತ್ರೆ ಕರ್ಕೊಂಡು ಹೋದರು ಯಾವ ವೈದ್ಯ ಅಭಾಷನ್ ಮಾಡಿದ ಭ್ರೂಣ ಹತ್ಯೆ ಮಹಾಪಾಪ ಕಾನೂನಿಗೆ ವಿರುದ್ಧ ಆಗಿರುವಂಥದ್ದು ಈ ಎಲ್ಲವೂ ಕೂಡ ಸಮಗ್ರವಾಗಿ ಪೊಲೀಸ್ ಇಲಾಖೆ ತನಿಖೆ ಮಾಡಿಕೊಳ್ಬೇಕು ಐ ಜಿ ಅವರು ಸ್ವಾಮಿ ಕೇಸ್ ಎಷ್ಟಿದೆ ಅಂತೇಳಿ ಪ್ರತಿ ಪೊಲೀಸ್ ಠಾಣೆಗೆ ಫೋನ್ ಮಾಡಿ ಕೇಳ್ತಾರೆ ಈ ಡಿ ಎಲ್ ಟಿ ಸಂಘಟನೆಯವರು ಏನೇನು ದುಷ್ಕೃತ್ಯ ಮಾಡ್ತಾ ಇದ್ದಾರೆ ಅನ್ನುವಂತಹ ಕೇಳುವ ಸೌಜನ್ಯತೆ ಇಲ್ವಾ ನಿಮಗೆ ಗುಪ್ತಚರ ಇಲಾಖೆ ಏನು ಮಾಡ್ತಾ ಇದೆ ನಿಮ್ಮ ಕೈಗಡೆ ಕೆಳಗಡೆ ಎಲ್ಲವೂ ಕೂಡ ಮೌನದಿಂದ ನೀವು ಕೂತ್ಕೊಂಡಿದ್ದೀರಂದರೆ ನಮಗೆ ಅನುಮಾನ ಬರ್ತಾ ಇದೆ ನಿಮ್ಮಿಂದ ನಮಗೆ ನ್ಯಾಯ ಸಿಗುವುದು ಅಸಾಧ್ಯ ಅಂತ ಈ ಹನಿ ಟ್ರ್ಯಾಪ್ ವಂಚನೆಗೆ ದೂಡಿದಂತಹ ಆ ಡಿ ಎಲ್ ಟಿ ಸಂಘಟನೆಯ ಪ್ರಮುಖರನ್ನು ಅರೆಸ್ಟ್ ಮಾಡಬೇಕು ಅರೆಸ್ಟ್ ಮಾಡದೆ ಹೋದರೆ ಕಮಿಷನರ್ ಕಚೇರಿ ಎದರ್ಗಡೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡೋರಿದ್ದೀವಿ ಇಲ್ಲಿಯ ಇನ್ಚಾರ್ಜ್ ಮಿನಿಸ್ಟರ್ ಹೇಳ್ತಾರೆ ಕೇಳಿದ್ದಕ್ಕೆಲ್ಲ ಉತ್ತರ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ ನಾನು ಕಲಬುರ್ಗಿಯನ್ನು ಡೆವಲಪ್ ಮಾಡಲಿಕ್ಕೆ ಒಂದು ಸಂಕಲ್ಪವನ್ನು ತೊಟ್ಟಿದ್ದೀನಿ ಆ ಕಲಬುರ್ಗಿ ಡೆವಲಪ್ಮೆಂಟ್ಗೆ ಈ ಸ್ವಾಮಿ ಅನ್ಫಿಟ್ ಅಂತ ಹೇಳ್ತಾರೆ ಅವರು ಯಾರ್ದೋ ಹೆಸರು ಹೇಳಂಗಿಲ್ಲ ಹೌದು ಆ ಸ್ವಾಮಿ ಅನ್ಫಿಟ್ಟೇ ಇರ್ಬೋದು ಆದರೆ ನಿಮ್ಮ ಕಲಬುರಗಿ ಡೆವಲಪ್ಮೆಂಟ್ಗೆ ಇವತ್ತು ಈ ಹನಿ ಟ್ರ್ಯಾಪ್ ಮಾಡುವವರು ಅತ್ಯಾಚಾರ ಮಾಡುವವರು ಹಗಲು ದರೋಡೆ ಮಾಡೋರು ಫಿಟ್ ಆಗ್ತಾರೆ ಫಿಟ್ ಪರ್ಸನ್ಗಳ ಇವರು ನಿಮ್ಮ ಸಲುಗೆಯಿಂದಲೇ ಈ ಸುಲಿಗೆ ಸಂಘಟನೆಗಳು ನಿರಂತರವಾಗಿ ಕಲಬುರಗಿಯಲ್ಲಿ ನಾಯಿ ಕೊಡೆಗಳಂತೆ ತಲೆ ಎತ್ತಿದ್ದಾವೆ ಇವರುಗಳ ಹೆಡೆಮುರಿ ಕಟ್ಟುವಂಥ ಕೆಲಸ ಇಲ್ಲಿಯ ಪೊಲೀಸ್ ಕಮಿಷನರ್ ಅವರು ಮಾಡಬೇಕು ಕಲಬುರಗಿ ಜಿಲ್ಲೆಯವರೇ ಇದ್ದಾರೆ ಕಲಬುರಗಿ ಜಿಲ್ಲೆಯ ಮಾನ ಪ್ರಾಣ ಕಾಪಾಡುವಂಥದ್ದು ಕಮಿಷನರ್ ಹೆಗಲ ಮೇಲೆ ಇದೆ ಅನ್ನುವಂಥದ್ದನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೆ ಸರಿ ಇತ್ತೀಚಿನ ದಿನಗಳಲ್ಲಿ ಸಂಪೂರ್ಣವಾಗಿ ಹೋಗಿದೆ ಇವರು ಅಭಿವೃದ್ಧಿಯ ಸುದ್ದಿ ಎಲ್ಲಿಯೂ ಪತ್ರಿಕೆಯಲ್ಲಿ ಬರ್ತಾ ಇಲ್ಲ ಟಿ ವಿಯಲ್ಲಿ ನೋಡ್ತಾ ಇಲ್ಲ ರೇಪು ಹನಿ ಟ್ರ್ಯಾಪು ಲಿಂಗಾಯತ ಮನೆ ಮೇಲೆ ದಾಳಿ ಬೆತ್ತಲೆ ಮಾಡಿ ಹಿಂದೂ ಯುವಕನ ಮೇಲೆ ಹಲ್ಲೆ ಇವೇ ಸುದ್ದಿಗಳು ಇಡೀ ರಾಜ್ಯ ತುಂಬ ಸ್ಟೇಟ್ ನ್ಯೂಸ್ ನ್ಯಾಷನಲ್ ನ್ಯೂಸ್ ಆಗ್ತಾ ಇದೆ ಇದನ್ನು ಇಲ್ಲಿಯೇ ಇನ್ಚಾರ್ಜ್ ಮಿನಿಸ್ಟರ್ ಗಮನಿಸ್ಬೇಕಿದು ಇಲ್ಲಿ ಐ ಜಿ ಗಮನಿಸ್ಬೇಕು ಕಲಬುರಗಿಗೆ ಕೆಟ್ಟ ಹೆಸರು ಯಾರಿಂದ ಬರ್ತಾ ಇದೆ ಅನ್ನುವಂಥದ್ದು ಇವ್ರು ನೋಡಬೇಕು ನಾನು ಹೇಳಿದ್ದೆಲ್ಲ ಇವರ ನಿರ್ಲಕ್ಷ್ಯದಿಂದಲೇ ಇವರ ಸಲುಗೆಯಿಂದಲೇ ಇಂಥ ಸುಲಿಗೆ ಕೋರರು ಎದ್ದು ಕೂತ್ಕೊಳ್ತಾ ಇದ್ದಾರೆ ಅದೇ ರೀತಿ ಬಿಟ್ಟರೆ ಈಗ ಆಗಿಬಿಟ್ಟಿದೆ ಮಿನಿ ವರ್ಲ್ಡ್ ಬಾಂಬೆ ಮಾದರಿಯಲ್ಲಿ ಕಲಬುರಗಿ ಆಗಿದೆ ಭೂ ಮಾಫಿಯಾ ಬೆದರಿಕೆ ಸುಲಿಗೆ ಗನ್ ಎಲ್ಲಿಂದ ಬಂತು ಉದ್ಯಮಿಗೆ ಬೆದರ್ಸ್ಲಿಕ್ಕೆ ಡೆವಲಪ್ಮೆಂಟ್ ಮಾಡ್ತೀನಿ ಅಂತಾರಲ್ಲ ಇನ್ಚಾರ್ಜ್ ಮಿನಿಸ್ಟ್ರು ಡೆವಲಪ್ಮೆಂಟ್ ಹೇಗಾಗುತ್ತೆ ಇಂಥ ಕೃತ್ಯಗಳಿಂದ ಆಗುತ್ತಾ ಉದ್ಯಮಿಗಳು ಬರಬೇಕು ಕಾರ್ಖಾನೆ ತಯಾರು ಮಾಡಬೇಕು ಉದ್ಯೋಗ ಸೃಷ್ಟಿ ಮಾಡಬೇಕು ಆವಾಗ ಇಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಆದರೆ ಅಂಥ ಉದ್ಯಮಿಗಳಿಗೆ ಗನ್ ಪಾಯಿಂಟ್ನಲ್ಲಿ ಇಟ್ಟು ಹೆದರ್ಸ್ತಾರೆ ಡೆವಲಪ್ಮೆಂಟ್ ಆಗುತ್ತೆನ್ರಿ ಯಾವುದು ಡೆವಲಪ್ಮೆಂಟ್ ಆಗಲ್ಲ ಕಲಬುರಗಿ ಆಗಲ್ಲ ಅವರ ಕುಟುಂಬ ಅವರ ಟ್ರಸ್ಟು ಇವರೇ ಡೆವಲಪ್ಮೆಂಟ್ ಆಗುತ್ತಾರೆ